ಎಲ್ರಿಗೂ ನಮಸ್ಕಾರ. Siri kannada Education channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ Kset ಅಧಿಸೂಚನೆ ಯಾವಾಗಾಗುತ್ತೆ ಎಂಬ ಮಾಹಿತಿಯ ಕುರಿತು ಇವತ್ತಿನ ವಿಡಿಯೋದಲ್ಲಿ ಒಂದಿಷ್ಟು ಇನ್ಫಾರ್ಮೇಷನ್ನ ಕೊಡಲಿಕ್ಕೆ ಪ್ರಯತ್ನಿಸ್ತೇನೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ಕೊಳ್ಳಿ. ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ವೀಕ್ಷಣೆ ಮಾಡುವಂಥ ಅಭ್ಯರ್ಥಿಗಳು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ಮಾಹಿತಿ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ನೆಟ್ ಪರೀಕ್ಷೆ ಆದ ನಂತರ ಬಹಳಷ್ಟು ಅಭ್ಯರ್ಥಿಗಳು ಕೇಳುವಂತಹ ಒಂದು ಪರೀಕ್ಷೆ ಯಾವುದಂದರೆ ಅದು Kset exam. So ಎರಡು ಸಾವಿರದ ಇಪ್ಪತ್ತೈದರ ಈ Kset ಅಧಿಸೂಚನೆ ಯಾವಾಗಾಗುತ್ತೆ ಅಂತೇಳಿ ತುಂಬ ಅಭ್ಯರ್ಥಿಗಳು ಕೇಳ್ತಾ ಇದ್ರು. ಸಹಜವಾಗಿ ಈಗ ಆಲ್ರೆಡಿ ಆರು ತಿಂಗಳ ಕಳೆದಿದೆ, ಇನ್ನೊಂದೆರಡು ತಿಂಗಳಲ್ಲಿ ಕಾಲ್ ಆಗಬಹುದು ಅಂತ ಹೇಳಿ ತುಂಬ ಜನಕ್ಕೆ ನಾವು ಹೇಳಿದ್ವಿ. ಆದರೆ ಇವತ್ತು U G C qualified Karnataka ಎಂಬ ಟೆಲಿಗ್ರಾಮ್ ಗ್ರೂಪಲ್ಲಿ ಒಬ್ಬರು Kset ಎರಡು ಸಾವಿರದ ಇಪ್ಪತ್ತೈದರ ಅಧಿಸೂಚನೆ ಜುಲೈ ಕೊನೆಯ ವಾರ ಅಥವಾ ಆಗಸ್ಟ್ ಮೊದಲ ವಾರ ಆಗಬಹುದು ಅಂತ ಹೇಳಿದ್ದಾರೆ. ಜೊತೆಗೆ ನವೆಂಬರ್ ಕೊನೆಯ ಭಾನುವಾರ ಪರೀಕ್ಷೆ ದಿನಾಂಕವಾಗಿರುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಯೂಶಲಿ ಈ ಒಂದು ಗ್ರೂಪ್ನಲ್ಲಿ ಬಹಳ ನಿಖರವಾದ ಮಾಹಿತಿಗಳನ್ನು ಯಾವಾಗಲೂ ಹಂಚ್ಕೊಳ್ತಿದ್ದಾರೆ. ಸೊ ಈ ಒಂದು ಮಾಹಿತಿಯನ್ನು ನಾವು ಟ್ರಸ್ಟ್ ಮಾಡ್ಬೋದು. ಇದಾದ ನಂತರ ಕೆಇದರಿಗೆ ಕಾಲ್ ಮಾಡಿದಾಗ ಅವರು ಕೂಡ ಒಂದಿಷ್ಟು ಮಾಹಿತಿಗಳನ್ನು ಹಂಚ್ಕೊಂಡಿದ್ದಾರೆ. ಸೊ ಅದನ್ನು ಸ್ವತಃ ನೀವೇ ಕೇಳ್ಕೊಳ್ಳಿ.
ನಮಸ್ತೆ, ಹೇಳಿ.
Kset exam ಯಾವಾಗ ಕಾಲ್ ಆಗ್ಬೋದು ಸರ್?
Kset ವೆಬ್ಸೈಟಲ್ಲಿ ಹಾಕ್ತೀವಿ, ನೋಡ್ತಾ ಇರಿ, ಪೆಂಡಿಂಗಲ್ಲಿ ಐತೆ.
ಹಾಂ ಸರ್.
ವೆಬ್ಸೈಟಲ್ಲಿ ಹಾಕ್ತೀವಿ, ನೋಡ್ತಾ ಇರಮ್ಮ.
ಈ ತಿಂಗಳು ಕಾಲ್ ಆಗ್ಬೋದಲ್ಲ ಸರ್?
ಹಾಂ ಹಾಂ.
ಸೊ ಇದಿಷ್ಟು ಕೆಇದವರು ಕೊಟ್ಟಂತಹ ಮಾಹಿತಿಯಾಗಿರುತ್ತೆ. ಸೊ ಅವರ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರ Kset exam ಪೆಂಡಿಂಗ್ನಲ್ಲಿದೆ. ಸೊ ಯಾವಾಗಾದರೂ ಕೂಡ ಈ ಒಂದು ಎಕ್ಸಾಮ್ ಕಾಲ್ ಆಗುವಂಥ ಸಾಧ್ಯತೆ ಇದೆ. ಅವರು ಕೂಡ ಎಲ್ಲ ಪ್ರೊಸೆಸನ್ನು ಮಾಡ್ತಾ ಇದ್ದಾರೆ. ಸೊ ಈಗ ಆಲ್ರೆಡಿ ಆರು ತಿಂಗಳು ಕಳೆದವೆ. ಸೊ ಇನ್ನೊಂದು ಆರು ತಿಂಗಳಲ್ಲಿ ಅಂತಂದರೆ ಈ ಜುಲೈ ಅಥವಾ ಆಗಸ್ಟ್ನಲ್ಲಿ ಎಕ್ಸಾಮ್ ಕಾಲ್ ಆಗುವಂತಹ ಭಾಳಷ್ಟು ಸಾಧ್ಯತೆ ಇದೆ. ನವಂಬರ್ನಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಹೀಗಾಗಿ ನಿಮ್ಮ ಅಧ್ಯಯನವನ್ನು ಇನ್ನಷ್ಟು ಹೆಚ್ಚಿಸ್ಕೊಳ್ಳಿ. ಅಧ್ಯಯನ ಯಾವಾಗಲೂ ನಿರಂತರವಾಗಿರಲಿ. ಜೊತೆಗೆ ನಮ್ಮ ಚಾನಲ್ನಲ್ಲಿ ಪೇಪರ್ ಫಸ್ಟ್ಗೆ ಸಂಬಂಧಪಟ್ಟಂತೆ, ಜೊತೆಗೆ ಕನ್ನಡ ಪೇಪರ್ ಟು ಸಂಬಂಧಪಟ್ಟಂಥ ಹಲವಾರು ಮಾಹಿತಿಗಳನ್ನು ಈಗ ಆಲ್ರೆಡಿ ಚರ್ಚೆ ಮಾಡಿದ್ದೇವೆ. ಹಲವಾರು ಅಭ್ಯರ್ಥಿಗಳು ಈ ಒಂದು ತರಗತಿಗಳ ಸದುಪಯೋಗ ಪಡೆದುಕೊಂಡಿದ್ದಾರೆ. ಸೊ ತಾವು ಕೂಡ ಈ ಹಿಂದೆ ಪ್ಲೇಲಿಸ್ಟ್ಗೆ ಹೋಗಿ ಆವೆಲ್ಲ ತರಗತಿಗಳನ್ನು ನೋಡ್ಕೋಬಹುದು. ಜೊತೆಗೆ ಎಕ್ಸಾಮ್ ಕರೆಯೋದು ಕನ್ಫರ್ಮ್ ಆದರೆ ಹೊಸ ತರಗತಿಗಳನ್ನು ಕೂಡ ಆರಂಭಿಸ್ತೇವೆ. ಜೊತೆಗೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಥ ನೋಟ್ಸ್ಗಳು ಕೂಡ ಲಭ್ಯವಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವಂಥ ಟೆಲಿಗ್ರಾಮ್ ಯೂಸರ್ ಐಡಿಗೆ ಮೆಸೇಜ್ ಮಾಡೋ ಮೂಲಕ ನೀವು ಕನ್ನಡ ವಿಷಯದ ನೋಟ್ಸ್ಗಳನ್ನು ಕೂಡ ಪಡಿಬಹುದಾಗಿದೆ. ಮುಂದಿನ ಅಪ್ಡೇಟ್ನಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.